Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿನಗಾಗಿ ನಾನು. ಸಹನಾ ಒಂದು ಮಧ್ಯಮ ವರ್ಗದ ಹುಡುಗಿ, ಒಂದು ಪ್ರೈಮರಿ ಸ್ಕೂಲ್ ಟೀಚರ್. ಪದವಿ ಮುಗಿಸಿ ಅವಳಿಗೆ ತಿಳಿದವರಿಂದ ಒಂದು ಶಾಲೆಯಲ್ಲಿ ಪ್ರೈಮರಿ ಶಾಲೆಯ ಟೀಚರ್ ಆಗಿ ಕೆಲಸ ಮಾಡುತ್ತಿರುವಳು. 4 ವರ್ಷದ ಹಿಂದೆ ಅವಳ ಅಪ್ಪ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರಿಕೊಂಡ ಕಾರಣ ಅವರ ಮನೆ ನಡೆಯಲು ಅವಳು ಕೆಲಸ ಮಾಡಬೇಕಾಯಿತು. ಅವಳ ಮನೆಯಲ್ಲಿ ಅವಳು ಮತ್ತು ಅವಳ ತಾಯಿ ಮಾತ್ರ. ಅವಳ ತಾಯಿ ಅನಾರೋಗ್ಯದ ಕಾರಣ ಅವರನ್ನು ಮಗು ರೀತಿ ನೋಡಿಕೊಳ್ಳುತ್ತಿದ್ದಳು. ಅವಳು ಸಾಮಾಜಿಕ ಜಾಲತಾಣಗಳಿಂದ ದೂರ. ಅದಕ್ಕೆ ವ್ಯಯ ಮಾಡುವ ಸಮಯವನ್ನು ಬೇರೆ ಕೆಲಸಗಳಲ್ಲಿ ಸಮಯ ಹೂಡಿದರೆ ಏನಾದರೂ ಸಾಧಿಸಬಹುದು ಎಂಬುದು ಅವಳ ಅನಿಸಿಕೆ. ಪೊಲೀಸ್ ಆಗುವ ಕನಸನ್ನು ಹೊಂದಿದ್ದ ಅವಳು ಅಪ್ಪನ ಸಾವಿನ ಕಾರಣ ಪೊಲೀಸ್ ಆಗುವ ಕನಸನ್ನು ಮುಂದೂಡಿದ್ದಳು. ಶಾಲೆಯಲ್ಲಿ ಕೆಲಸ ಮಾಡುತ್ತಾ ಅವಳ ಕನಸನ್ನು ನನಸು ಮಾಡಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಳು. ಒಂದು ದಿನ ಶಾಲೆಯಲ್ಲಿ ಅವಳ ಗೆಳತಿ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ನಗೋದು ನೋಡಿ, ಸಹನಾ, ಪವಿತ್ರ, ಏನದು ಯಾವಾಗ ನೋಡಿದ್ರೂ ಆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರುತ್ತೀಯಾ, ಈಗ ಕ್ಲಾಸ್ ಇಲ್ವಾ ನಿನಗೆ ಎಂದಳು. ಪವಿತ್ರ, ನನ್ನ ಕ್ಲಾಸ್ ಮುಗೀತು, ಅದು ಫ್ರೆಂಡ್ ಒಂದು ರೀಲ್ ಸೆಂಡ್ ಮಾಡಿದ್ದ, ಅದನ್ನ ನೋಡ್ತಿದ್ದೆ. ನೋಡು, ಈ ಪುಟ್ಟ ಪುಟ್ಟ ಮಕ್ಕಳು ಎಷ್ಟು ಚಂದ ಕ್ರಿಯೇಟಿವಿಟಿ ಉಪಯೋಗಿಸಿ ವಿಡಿಯೋ ಮಾಡಿದ್ದಾರೆ ಎಂದು ಒಂದು ವಿಡಿಯೋ ತೋರಿಸಿದ್ದಳು. ಅದರಲ್ಲಿ ಸುಮಾರು 8ರಿಂದ 10 ವರ್ಷದ ಮಕ್ಕಳು ಒಂದು ಮನೆ ಮುಂದೆ ಕುಳಿತು ಕುಡಿಯುವ ರೀತಿ ಬಾಟಲಿ ಮುಂದೆ ಹಿಡಿದು ಹಾಡುಗಳನ್ನು ಆಡುತ್ತಿದ್ದರು. ಮತ್ತೊಬ್ಬ ಗೆಳೆಯ ಬಂದು, ನಾನೊಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ, ಅವಳಿಗೆ ಆ ವಿಚಾರ ತಿಳಿಸಬೇಕು, ನನಗೆ ಸಹಾಯ ಮಾಡಿ ಎಂದು ಕೇಳಿದರೆ ಅದರಲ್ಲಿ ಒಬ್ಬ ಎದ್ದು ನಾನು ನಿಂಗೆ ಸಹಾಯ ಮಾಡುತ್ತೇನೆ ಎಂದು ಆ ಹುಡುಗಿ ಮನೆ ಕಡೆ ಹೊರಟ. ಅವನ ಹಿಂದೆ ಉಳಿದ ಎಲ್ಲರೂ ಎದ್ದು ಹೊರಟರು. ಆ ಹುಡುಗಿ ಮನೆ ಮುಂದೆ ಇರುವ ತುಳಸಿ ಗಿಡಕ್ಕೆ ಪೂಜೆ ಮಾಡುತ್ತಿದ್ದಳು. ಅವ ಹೋಗಿ ನನ್ನ ಫ್ರೆಂಡ್ ನಿನ್ನನ್ನು ಪ್ರೀತಿ ಮಾಡುತ್ತಿದ್ದಾನೆ ಎಂದು ಹೇಳುತ್ತಿದ್ದಂತೆ ಆ ಹುಡುಗಿ ಕೈಯಲ್ಲಿ ಇದ್ದ ತಟ್ಟೆಯಲ್ಲಿ ಅವನಿಗೆ ಬಿಸಿ ಹೊಡೆದಿದ್ದಳು. ಅವನ ಹಿಂದೆ ಇದ್ದ ಎಲ್ಲ ಹುಡುಗರು ಓಡಿ ಹೋಗಿದ್ದರು. ಆ ವಿಡಿಯೋ ನೋಡಿ ಇಬ್ಬರೂ ಸ್ವಲ್ಪ ಹೊತ್ತು ನಗಿದ್ದರು. ಆಗ ಸಹನಾ, ಪವಿ, ಕ್ರಿಯೇಟಿವಿಟಿ ಏನೋ ಸರಿ, ಆದರೆ ಆ ಮಕ್ಕಳು ಕುಡಿತದ ಬಗ್ಗೆ ಆಗಲಿ, ಪ್ರೀತಿ ಪ್ರೇಮ ಅನ್ನೋ ಭಾವನೆಗಳ ಬಗ್ಗೆ ಆ ಮಕ್ಕಳ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಯೋಚನೆ ಮಾಡದೆ ವಿಡಿಯೋ ಮಾಡಿದ್ದಾರೆ, ಅದು ಸರಿಯಲ್ಲ. ಆದರೆ ನಿಜವಾಗಿ ಮಕ್ಕಳು ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲ ಇದೆ ಪವಿ ಎಂದವಳು ಅವಳ ತರಗತಿಗೆ ಸಮಯವಾಯಿತು ಎಂದು ಹೊರಟಳು. ಮಹೇಶ್ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ.
ವರ್ಗ ಗ್ರೂಪ್ ಆಫ್ ಕಂಪನಿಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್. ಅಪ್ಪ, ಅಮ್ಮ, ತಂಗಿ ಅವನ ಪುಟ್ಟ ಕುಟುಂಬ. ಅಣ್ಣ, ನಿನ್ ಫೋನ್ ಕೊಡು, ಸ್ವಲ್ಪ ಹೊತ್ತು ಗೇಮ್ ಆಡಿಕೊಡ್ತೀನಿ ಎಂದ ನವ್ಯ ಶೂಲೇಸ್ ಕಟ್ಟುತ್ತಿದ್ದ ಅವಳ ಅಣ್ಣನ ಮುಂದೆ ಕೈ ಚಾಚಿದ್ದಳು. ಮಹೇಶ್ ಅವಳ ತಲೆಗೆ ಒಂದು ಮುಟುಕಿ, ನೆಕ್ಸ್ಟ್ ವೀಕ್ ಎಕ್ಸಾಮ್ ಇದೆ ತಾನೇ, ಹೋಗಿ ಓದುಕೋತಿ, ಫೋನ್ ಬೇಕಂತೆ ಎಂದವನು ಎದ್ದು ಬೆಳಗಿನ ಉಪಹಾರಕ್ಕೆ ಹೊರಟ. ಹಿಂದೆಯೇ ಬಂದ ನವ್ಯ, ಅಣ್ಣ ಪ್ಲೀಸ್, ನೀನ್ ಟಿಫನ್ ತಿನ್ನೋವರೆಗೂ ಕೊಡು, ಇನ್ ಸಂಜೆವರೆಗೂ ಓದುತ್ತೀನಿ ಎಂದವಳು ಅವನ ಶರ್ಟ್ ಜೋಬಿನಿಂದ ಫೋನ್ ತೆಗೆದು ಗೇಮ್ ಆಡುವುದು ಬಿಟ್ಟು ಇರೋ ಬರೋ ಸೋಷಿಯಲ್ ಮೀಡಿಯಾಗಳನ್ನು ನೋಡುತ್ತಾ ಕುಳಿತಳು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ತನ್ನ ಗೆಳತಿಯರಿಗೆ ಮೆಸೇಜ್ ಮಾಡಿ ಅದರಿಂದ ಮರು ಉತ್ತರ ಸಿಗುವುದು ಇನ್ನೂ ಸಂಜೆಯೇ ಎಂದು ತಿಳಿದು ಫೋನ್ ಅಣ್ಣನ ಜೇಬಿಗೆ ಇಳಿಸಿ ಅವನಿಗೆ ಬಾಯ್ ಹೇಳಿ ತಾನು ಓದಿಕೊಳ್ಳುತ್ತೇನೆ ಎಂದು ಹೇಳಿ ರೂಮಿಗೆ ಓಡಿದ್ದಳು. ತನ್ನ ಕ್ಲಾಸ್ ಮುಗಿಸಿ ಸ್ಟಾಫ್ ರೂಮ್ಗೆ ಬಂದ ಸಹನಾ ಫೋನ್ ತೆಗೆದು ನೋಡಿದರೆ ಇನ್ಸ್ಟಾದಲ್ಲಿ ಮೆಸೇಜ್ ಬಂದಿರೋದು ನೋಡಿ, ನಾನು ಈ ಇನ್ಸ್ಟಾ ಡೌನ್ಲೋಡ್ ಮಾಡಿಯೇ ಇಲ್ಲ, ಅದು ಹೇಗೆ ಸಾಧ್ಯ ಎಂದು ಯೋಚನೆ ಮಾಡಿದ ಅವಳಿಗೆ ನಿನ್ನೆ ಸಂಜೆ ಚಿಕ್ಕಪ್ಪ ಮಗಳು ಫೋನ್ ಎತ್ತಿಕೊಂಡ ನೆನಪು ಆಯಿತು. ಸಂಜೆ ಮನೆಗೆ ಹೋಗಿ ಅವಳಿಗೆ ಪೂಜೆ ಮಾಡಬೇಕು, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತಿದ್ದು ಈ ಕೆಲಸ ಮಾಡಿದ್ದಾಳೆ ಎಂದು ಮೆಸೇಜ್ ನೋಡಿ ಯಾರಪ್ಪ ಇವನು ಎಂದುಕೊಂಡಳು. ಡಿಪಿಯಲ್ಲಿ ಇದ್ದ ಫೋಟೋ ನೋಡಿದರೆ ರಾಯಲ್ ಎನ್ಫೀಲ್ಡ್ ಬೈಕ್ ಮೇಲೆ ಹೆಲ್ಮೆಟ್ ಹಾಕಿರುವುದು ನೋಡಿ ಯಾರಯ್ಯ ನೀನು ಎಂದು ಮೆಸೇಜ್ ಟೈಪ್ ಮಾಡಿ ಸೆಂಡ್ ಮಾಡಿದ್ದಳು. ಅತ್ತ ಕಡೆಯಿಂದ ಯಾವುದೇ ರೀತಿಯ ಪ್ರತಿ ಉತ್ತರ ಬರೆದಿದ್ದ ಕಾರಣ ಅದನ್ನು ಅಲ್ಲೇ ಬಿಟ್ಟು ಮುಂದಿನ ತರಗತಿಗೆ ಬೇಕಾದ ಪುಸ್ತಕಗಳನ್ನು ತೆಗೆದುಕೊಂಡು ಫೋನ್ ಅಲ್ಲೇ ಬಿಟ್ಟು ಹೊರಟಳು. ಮಹೇಶ್ ಅವರ ಮ್ಯಾನೇಜರ್ ಕೊಟ್ಟ ಕೆಲಸದಲ್ಲಿ ಮಗ್ನ ಆಗಿದ್ದ ಕಾರಣ ಮೊಬೈಲ್ ನೋಡುವುದಕ್ಕೂ ಆಗಿರಲಿಲ್ಲ. ಮಧ್ಯಾಹ್ನ ಊಟದ ಸಮಯದಲ್ಲಿ ಕ್ಯಾಂಟೀನ್ ಹೊಕ್ಕು ಅವನ ಊಟ ಆರ್ಡರ್ ಮಾಡಿ ಬಂದು ಒಂದು ಟೇಬಲ್ ಮೇಲೆ ಕುಳಿತು ಮೊಬೈಲ್ ನೋಡಿದವನಿಗೆ ಮೆಸೇಜ್ ಕಾಣಿತು. ಮೆಸೇಜ್ ತೆರೆದು ನೋಡಿದಾಗ ಅತ್ತ ಕಡೆಯಿಂದ ಬಂದ ಮೆಸೇಜ್ ನೋಡಿ ನೀವ್ಯಾರ್ರೀ ಎಂದು ಮರು ಉತ್ತರ ಕಳುಹಿಸಿದ್ದ. ಅತ್ತ ಸಹನಾ ಸಹ ಫ್ರೀ ಇದ್ದ ಕಾರಣ ಅವನ ಮೆಸೇಜ್ ಬಂದದ್ದು ನೋಡಿ ನೀವೇ ಮೆಸೇಜ್ ಮಾಡಿ ಈಗ ನೀವ್ಯಾರು ಅಂತ ಕೇಳ್ತೀರಾ, ನಿಮ್ಗೆ ತಲೆ ಸರಿ ಇದೆಯಾ ಎಂದು ಮರು ಉತ್ತರ ಕಳುಹಿಸಿದ್ದಳು. ಆಗ ಮಹೇಶ್, ನಾನ್ಯಾಕೆ ನಿಂಗೆ ಮೆಸೇಜ್ ಮಾಡಲಿ, ನನಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ ಅಂತ ತಿಳಿದಿದ್ದೀಯಾ ಎಂದಿದ್ದನು. ಆಗ ಸಹನಾ, ಅಂದ್ರೆ ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತನಾ ನಿಮ್ಮ ಅಭಿಪ್ರಾಯ ಎಂದಳು. ಮಹೇಶ್ ಏನೋ ಇರಬಹುದು ಎಂದು ವ್ಯಂಗ್ಯವಾಡಿದನು. ನಿಮ್ ಥರ ನನಗೆ ಏನು ಹುಚ್ಚಿಡ್ದಿದೀಯಾ, ಯಾರ್ಯಾರಿಗೋ ಮೆಸೇಜ್ ಮಾಡೋಕೆ ಎಂದವಳು ಅವನನ್ನು ಮನಸ್ಸೋ ಹೆಚ್ಚು ಬೈದುಕೊಳ್ಳುತ್ತಿದ್ದಳು. ಅವಳ ಉತ್ತರ ನೋಡಿ ಬೆಳಗ್ಗೆಯಿಂದ ಅವನ ಮ್ಯಾನೇಜರ್ ಕೆಲಸ ಮೇಲೆ ಕೆಲಸ ಹೇಳಿ ಅವನನ್ನು ಸಾಕು ಸಾಕು ಮಾಡಿದ್ದ. ಅದರ ಜೊತೆಗೆ ಯಾರೋ ಅಪರಿಚಿತರು ಈ ರೀತಿ ಮೆಸೇಜ್ ಮಾಡುವುದನ್ನು ನೋಡಿ ತುಂಬಾ ಕೋಪ ಬಂದಿತ್ತು. ಅದರ ಸಲುವಾಗಿ ಆ ಕೋಪ ಪೂರ್ತಿ ಈಗ ಸಹನಾ ಮೇಲೆ ತೀರಿಸಿಕೊಳ್ಳುವಂತೆ, ಹೌದು ನನಗೆ ಹುಚ್ಚಿಡ್ದಿದೆ, ನೀನ್ ಬಂದು ನನ್ನ ಹುಚ್ಚು ಬಿಡಿಸ್ತೀಯಾ ಹೇಗೆ ಎಂದೆನು. ಅವನು ಏಕಾಏಕಿ ಏಕವಚನ ಬಳಸುವುದು ನೋಡಿ, ನಿಂತರ ಇರೋವರಿಗೆ ಬೇಕಂತಾನೆ ಬೆಂಗಳೂರಲ್ಲಿ ಬೇಕಾದಷ್ಟು ಹುಚ್ಚ ಆಸ್ಪತ್ರೆ ಕಟ್ಟಿಸಿದ್ದಾರೆ, ಹೋಗಿ ಅಲ್ಲಿ ತೂರಿಕೋ, ನನಗ್ಯಾಕ್ ಬೇಕಾ ಆ ಕೆಲ್ಸ? ಅವಳು ಸಹ ಕಡಿಮೆ ಆಗುವ ಯಾವುದೇ ಸೂಚನೆ ಸಿಗಲಿಲ್ಲ. ಇನ್ನಷ್ಟು ಹೊತ್ತು ಜಗಳದ ಮೆಸೇಜ್ಗಳು ರವಾನೆ ಆಗಿದ್ದವು. ಇತ್ತ ಮಹೇಶ್ ಕೊಲೀಗ್ ಬಂದು ಮ್ಯಾನೇಜರ್ ಕರೆಯುತ್ತಿದ್ದಾರೆ ಎಂದು ಅವನನ್ನು ಕರೆದೊಯ್ದ. ಸಹನಾ ಕೂಡ ಅವನ ಜೊತೆ ಜಗಳ ಮಾಡಿ ಸಾಕಾದವಳು. ಇದಕ್ಕೆಲ್ಲ ಕಾರಣ ಪೂರ್ಣಿಮಾ. ಅವಳಿಗೆ ಇನ್ಮೇಲೆ ಫೋನ್ ಕೊಡಬಾರ್ದು, ಸಾಲದ್ದಕ್ಕೆ ಸಂಜೆ ಅವಳಿಗೆ ಬೈಬೇಕು ಎಂದುಕೊಂಡಳು. ಎದ್ದು ಹೊರಗಡೆ ಬಂದು ಮುಖಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ತನ್ನ ತರಗತಿ ಇದ್ದ ಕಾರಣ ಅವಳೂ ಸಹ ಹೊರಟಳು. ಸಂಜೆ ಮನೆಗೆ ಬಂದ ಸಹನಾ ಅವಳ ಚಿಕ್ಕಪ್ಪನ ಮಗಳ ಕರೆದು ಕ್ಲಾಸ್ ತೆಗೆದುಕೊಂಡಳು. ಪೂರ್ಣಿಮಾ, ಏನಿದು? ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತಲ್ವಾ, ಮತ್ಯಾಕೆ ಇದನ್ನೆಲ್ಲ ಡೌನ್ಲೋಡ್ ಮಾಡಿದೆ ಎಂದವಳು ಮೊಬೈಲ್ ತೆಗೆದು ಅವಳ ಮುಂದೆ ಹಿಡಿದಳು. ಆಗ ಪೂರ್ಣಿಮಾ, ಅಕ್ಕ, ಅದು ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಗ್ರೂಪ್ ಮಾಡಿದೀವಿ, ಅದಕ್ಕೆ ಅದನ್ನ ಇನ್ಸ್ಟಾಲ್ ಮಾಡಿದೆ ಎಂದಳು. ಮತ್ತೆ ಇದ್ಯಾರು ಎಂದು ಮಧ್ಯಾಹ್ನ ಮೆಸೇಜ್ ಬಂದ ಅಕೌಂಟ್ ತೋರಿಸಿದ್ದಳು. ಅಕ್ಕ, ಅದು ನನ್ನ ಫ್ರೆಂಡ್ ಅವರ ಅಣ್ಣನ ನಂಬರ್, ಅವಳ ಹತ್ತಿರ ಸಹ ಮೊಬೈಲ್ ಇಲ್ಲ, ಅದಕ್ಕೆ ಅವಳ ಅಣ್ಣ ಫೋನ್ನಿಂದ ಮೆಸೇಜ್ ಮಾಡ್ತೀನಿ ಅಂದ್ಲು. ಮೆಸೇಜ್ ಮಾಡಿದ್ಲು ಅನ್ಸುತ್ತೆ ಎಂದು ಅವಳ ಅನಿಸಿಕೆ ಹೇಳಿದ್ದಳು ಪೂರ್ಣಿಮಾ. ಅಯ್ಯೋ, ಮಧ್ಯಾಹ್ನ ಮೆಸೇಜ್ ಮಾಡಿದ್ದು ಆ ಹುಡುಗಿ ಅಣ್ಣನೇ ಇರಬೇಕು, ಅದು ಗೊತ್ತಿಲ್ಲದೆ ಬಾಯಿಗೆ ಬಂದ ಹಾಗೆ ಬೈದ್ಬಿಟ್ಟೆ. ಛೆ, ಎಂಥ ಕೆಲಸ ಆಯಿತು ಎಂದವಳು ತನ್ನ ಕಡೆ ತಿರುಗಿ, ಇನ್ಸ್ಟಾಲ್ ಮಾಡಿದ ಮೇಲೆ ಹೇಳ್ಬೇಕು ತಾನೇ, ನೋಡು ನೀನ್ ಮಾಡಿರೋ ಕೆಲಸಕ್ಕೆ ಮಧ್ಯಾಹ್ನ ಯಾರೋ ಅನಾಮಿಕಾ ಅಂತ ಸರಿಯಾಗಿ ಬೈದ್ಬಿಟ್ಟೆ ಎಂದವಳು ತಂಗಿಯ ತಲೆಗೆ ಒಂದು ಮುಟುಕಿದಳು. ಸಮಯ ವ್ಯರ್ಥ ಮಾಡದೆ ಅವನಿಗೆ ಸಾರಿ ಎಂಬ ಮೆಸೇಜ್ ಮಾಡಿ ಮೊಬೈಲ್ ಎತ್ತಿ ಸೈಡಿಗೆ ಇಟ್ಟಿದ್ದಳು. ತಪ್ಪು ತನ್ನ ಕಡೆಯಿಂದ ಆಗಿದೆ ಎಂದು ತಿಳಿದ ಕ್ಷಣ ಅವರಿಗೆ ಕ್ಷಮೆ ಕೇಳುವ ಬುದ್ಧಿ ಹುಡುಗಿಗೆ ಇರುವ ಅಭ್ಯಾಸ. ಸಂಜೆ ಮಹೇಶ್ ಮನೆಗೆ ಬಂದಾಗ ಬಾಗಿಲಲ್ಲೇ ನಿಂತು ಕಾಯುತ್ತಿರುವ ತಂಗಿ ಕಂಡಳು. ಯಾಕೆ ಪುಟ್ಟಿ ಇಲ್ಲಿ ನಿಂತಿದೀಯಾ, ಹೊರಗಡೆ ಹೋಗ್ತಿದೀಯಾ ಹೇಗೆ ಎಂದವನು ಶೂ ಬಿಚ್ಚಿ ಒಳಗಡೆ ಬಂದಿದ್ದನು. ಇಲ್ಲ ಅಣ್ಣ, ನಿಂಗೆ ಕಾಯುತ್ತಿದ್ದೆ, ನಿನ್ನ ಫೋನ್ ಕೊಡು, ಬೆಳಗ್ಗೆ ನನ್ನ ಫ್ರೆಂಡ್ಗೆ ಮೆಸೇಜ್ ಮಾಡಿದ್ದೆ, ಅವಳು ರಿಪ್ಲೈ ಮಾಡಿರುತ್ತಾಳೆ ಎಂದು ಅವನ ಮುಂದೆ ಕೈ ಚಾಚಿದರೆ ಮಧ್ಯಾಹ್ನ ಮೇಲೆ ಕೆಲಸದ ಮಧ್ಯೆ ಮಧ್ಯಾಹ್ನ ಯಾರದೋ ಜೊತೆ ಜಗಳ ಆಡಿದ ನೆನಪು ಈಗ ಬಂದಿತ್ತು. ಫೋನ್ ತೆಗೆದು ಇದೇ ನಂಬರಾ ಎಂದು ತೋರಿಸಿದರೆ ಹ್ಞೂ ಎಂದಿದ್ದಳು. ಈಗ ತಲೆ ಮೇಲೆ ಕೈ ಇಟ್ಟು ಕೂರುವ ಸರದಿ ಮಹೇಶ್ನದಾಗಿತ್ತು. ನಿನ್ನಿಂದ ನಾನು ಮಧ್ಯಾಹ್ನ ಯಾರದೋ ಜೊತೆ ಜಗಳ ಆಡೋ ಹಾಗಾಯಿತು. ಛೆ, ಇನ್ಮೇಲೆ ಫೋನ್ ಮುಟ್ಟಿದರೆ ಕೈ ಮೇಲೆ ಬರೆ ಎಳಿತೀನಿ, ಹುಷಾರು ಎಂದವನು ಅವನ ರೂಮ್ಗೆ ನಡೆದಿದ್ದ. ಅಯ್ಯೋ, ಇವಳಿಂದ ಮತ್ತೆ ಆ ಡಬ್ಬ ಮ್ಯಾನೇಜರಿಂದ ಅದ್ಯಾರೋ ಹುಡುಗಿಗೆ ಬೈಯೋ ಹಾಗಾಯಿತು ಎಂದುಕೊಂಡವನು ಮೊದಲಿಗೆ ಒಂದು ಸಾರಿ ಕೇಳಿ ಬಿಡೋಣ ಎಂದು ಫೋನ್ ಕೈಗೆ ತೆಗೆದುಕೊಂಡು ನೋಡಿದರೆ ಅತ್ತ ಕಡೆಯಿಂದ ಸಾರಿ ಕೇಳಿರುವ ಮೆಸೇಜ್ ಬಂದಿತ್ತು. ತಾನೂ ಸಹ ಸಾರಿ ಮೆಸೇಜ್ ಸೆಂಡ್ ಮಾಡಿ ಅವನ ಕೆಲಸದ ಕಡೆ ಮುಖ ಮಾಡಿದ್ದ.
ರಾತ್ರಿಯ ಅಡುಗೆ ಮುಗಿಸಿ ತನ್ನ ತಾಯಿಗೆ ಊಟ ಕೊಟ್ಟು ಮಾತ್ರೆ ತಿನ್ನಿಸಿ ಅವರಿಗೆ ಮಲಗಲು ಹೇಳಿ ಅವಳೂ ಸಹ ಊಟ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ತನ್ನ ಕೋಣೆ ಸೇರಿ ನಾಳೆಯ ತರಗತಿಗಳ ಪಟ್ಟಿ ನೋಡಿ ನಾಳೆಗೆ ತರಗತಿಗೆ ತಯಾರಿ ಮಾಡಿ ಫೋನ್ ತೆಗೆದು ನೋಡಿದಾಗ ಅತ್ತ ಕಡೆಯಿಂದ ಸಹ ಸಾರಿ ಕೇಳಿರುವುದು ನೋಡಿ, ಸಾರಿ, ಅದು ನನ್ನ ತಂಗಿಗೆ ನಿಮ್ಮ ತಂಗಿ ಮೆಸೇಜ್ ಮಾಡಿರುವುದು ಎಂದು ತಿಳಿಯದೆ ನಿಮ್ಮ ಹತ್ತಿರ ಜಗಳ ಮಾಡಿದೆ ಎಂದು ಮೆಸೇಜ್ ಸೆಂಡ್ ಮಾಡಿದ್ದಳು. ಅತ್ತ ಅವನೂ ಸಹ ಆನ್ಲೈನ್ನಲ್ಲಿ ಇದ್ದ ಕಾರಣ it's okay, ನಾನು ಸಹ ವರ್ಕ್ ಪ್ರೆಷರಲ್ಲಿ ನಿಮ್ಮ ಜೊತೆ ಜಗಳ ಮಾಡಿದೆ ಎಂದವನು ಅವನ ಹೆಸರು ಹೇಳಿ ಅವಳ ಹೆಸರು ಸಹ ತಿಳಿದಿದ್ದನು. ಮತ್ತೊಂದಷ್ಟು ವಿಚಾರಗಳು ವಿನಿಮಯ ಆಗಿದ್ದವು. ಆಗಿನಿಂದ ಸಮಯ ದೊರೆದಾಗ ಹಾಯ್ ಹಲೋ ಊಟ ಹೀಗೆ ಸಂದೇಶಗಳು ವಿನಿಮಯ ಆಗಿದ್ದವು. ಅಂದಿನಿಂದ ಸ್ವಲ್ಪ ಸ್ವಲ್ಪವೇ ಪರಿಚಯವಾಗಿತ್ತು. ಅವಳ ಕೆಲಸದ ಬಗ್ಗೆ, ಅವನ ಕೆಲಸದ ಬಗ್ಗೆ, ಕೆಲಸ ಮಾಡುವ ಸ್ಥಳ, ತನ್ನ ನಿಜವಾದ ಗುರಿಯ ಬಗ್ಗೆ ಹೀಗೆ ಸ್ವಲ್ಪ ಸ್ವಲ್ಪವೇ ವಿಚಾರ ವಿನಿಮಯ ಮಾಡಿಕೊಂಡಿದ್ದರ. ಅವನು ಟೀಚರ್ ಎಂದರೆ ಅವಳು ಮ್ಯಾನೇಜರ್ ಎಂದು ಕರೆಯುವುದು ಅಭ್ಯಾಸ ಮಾಡಿಕೊಂಡಿದ್ದರ. ಇಬ್ಬರಲ್ಲೂ ಏನೂ ತಿಳಿಯದ ಭಾವನೆಗಳು. ಒಂದು ದಿನ ಸಂದೇಶ ಬಂದಿಲ್ಲ ಅಂದ್ರೆ ಏನೋ ಕಳೆದುಕೊಂಡ ಭಾವನೆ ಇದ್ದರೂ ಇಬ್ಬರೂ ಏನೂ ಆಗಿಯೇ ಇಲ್ಲ ಎಂಬಂತೆ ಇದ್ದರು. ಒಂದು ದಿನ ಬೆಳಗ್ಗೆ ಸಹನಾ ತಾಯಿ ದೇವಸ್ಥಾನ ಹೋಗಿ ಬರುವುದಾಗಿ ತಿಳಿಸಿದರು. ಸರಿ, ರೆಡಿ ಆಗು, ನಾನು ನಿನ್ನನ್ನು ದೇವಸ್ಥಾನದ ಬಳಿ ಬಿಟ್ಟು ನಾನು ಹಾಗೆ ಶಾಲೆಗೆ ಹೋಗುತ್ತೇನೆ ಎಂದಳು. ಸರಿ ಎಂದವರು ರೆಡಿಯಾಗಿ ಅವಳ ಜೊತೆ ಸ್ಕೂಟಿ ಏರಿದರು. ಸಹನಾ ಅವಳ ತಾಯಿಯನ್ನು ದೇವಸ್ಥಾನದ ಬಳಿ ಬಿಟ್ಟು ಹೋಗುವಾಗ ಆಟೋದಲ್ಲಿ ಹೋಗು, ನಡೆದುಕೊಂಡು ಹೋಗಬೇಡ ಸರಿನಾ ಎಂದವಳು ಶಾಲೆಯ ಕಡೆ ಹೊರಟರೆ ಅವಳ ತಾಯಿ ದೇವಸ್ಥಾನದ ಒಳಗಡೆ ನಡೆದಿದ್ದರು. ಪೂಜೆ ಮುಗಿಸಿ ದೇವಸ್ಥಾನದ ಒಳಗಡೆ ಸ್ವಲ್ಪ ಹೊತ್ತು ಕೂತರು. ಅವರ ಪಕ್ಕದಲ್ಲಿ ಯಾರೋ ಬಂದು ಕೂತ ಹಾಗೆ ಆದಾಗ ಪಕ್ಕದಲ್ಲಿ ನೋಡಿದರೆ ಅವರ ಹಳೆಯ ಗೆಳತಿ ಕುಳಿತು ಅವರ ಮುಖ ನೋಡಿ ನಗುತ್ತಿದ್ದರು. ಅರೆ ದೇವಿ, ನೀನು? ಎಷ್ಟು ದಿನ ಆಗಿತ್ತು ನಿನ್ನ ನೋಡಿ, ಹೇಗಿದ್ದೀಯಾ, ಮನೆಯಲ್ಲಿ ಎಲ್ಲ ಹೇಗಿದ್ದಾರೆ ಎಂದು ಒಂದೇ ಬಾರಿಗೆ ಕೇಳಿದ್ದರು. ಆಗ ದೇವಿಕಾ, ಓಹೋ ಸಮಾಧಾನ ಸಮಾಧಾನ, ಯಾಕೆ ಇಷ್ಟು ಅವಸರವಾಗಿ ಕೇಳ್ತೀಯಾ, ನಿಧಾನ ಎಂದವರು. ನೀನ್ ಹೇಳಿದ್ದು ನಿಜ ಪದ್ದು, ಆದರೆ ಎಷ್ಟು ದಿನ ಅಲ್ಲ ಎಷ್ಟು ವರ್ಷ ಅಂತ ಹೇಳು ಎಂದವರು ಅವರ ಜೊತೆ ಮಾತಿಗಿಳಿದರು. ವರ್ಷಗಳ ಮಾತುಗಳನ್ನು ಮಾತನಾಡುತ್ತಾ ಕುಳಿತರು. ಪದ್ದು, ನಿಂಗೆ ಒಬ್ಳು ಮಗಳು ಇದ್ಲು ಅಲ್ವಾ, ಹೀಗೇಗಿದ್ದಾಳೆ, ಮದುವೆ ಗಿದ್ವೆ ಮಾಡಿಬಿಟ್ಟ ಹೇಗೆ ಎಂದರು. ಇಲ್ಲ ದೇವಿ, ಅವಳ ಅಪ್ಪ ಹೋದ ನಂತರ ಮನೆ ಜವಾಬ್ದಾರಿ ಪೂರ್ತಿ ಅವಳೇ ತೆಗೆದುಕೊಂಡಿದ್ದಾಳೆ. ನನ್ನ ಸಹ ಅವಳೇ ನೋಡಿಕೊಳ್ಳೋದು. 2-3 ಹುಡುಗರು ನೋಡಿ ಹೋದ್ರು, ಆದರೆ ಯಾವುದೇ ಮರು ಉತ್ತರ ಇಲ್ಲ.
ಅದು ನನ್ನ ಮಗಳ ಕೈವಾಡ ಅಂತಾನೂ ಗೊತ್ತು. ಮದುವೆ ವಿಚಾರ ತೆಗೆದರೆ ಗುರ್ ಗುರ್ ಅಂತಾಳೆ. ಮನೆ ಅಳಿಯ ಯಾರಾದ್ರೂ ಸಿಕ್ಕಿದರೆ ಮದುವೆ ಮಾಡ್ಕೋತೀನಿ ಅಂತಾಳೆ. ಅವಳು ಹಾಗ ಅಂತಾಳೆ ಅಂತ ನಾನು ಸುಮ್ಮನೆ ಇರೋಕೆ ಆಗಲ್ಲ ಅಲ್ವಾ? ಅದಕ್ಕೆ ಹುಡುಗ ಹುಡುಕ್ತಾ ಇದ್ದೀನಿ. ಅದೇ ಕೆಲಸವಾಗಿ ಅವಳ ಜಾತಕ ತೋರಿಸೋಣ ಅಂತ ದೇವಸ್ಥಾನಕ್ಕೆ ಬಂದೆ. ಪೂಜಾರಿಗಳು ನೋಡಿದರೆ ಇನ್ನೊಂದು ತಿಂಗಳಲ್ಲಿ ಮದುವೆ ಖಂಡಿತ ನಡೆಯುತ್ತೆ ಅಂದರು. ನೋಡೋಣ ನನ್ನ ಮಗಳ ಕೈ ಹಿಡಿಯೋ ಹುಡುಗ ಎಲ್ಲಿದ್ದಾನೆ ಅಂತ. ಎಲ್ಲ ದೇವರ ಮೇಲೆ ಭಾರ ಹಾಕಿದ್ದೀನಿ ಎಂದವರು ಇನ್ನು ನನ್ನದು ಏನೂ ಇಲ್ಲ ಎಂಬಂತೆ ಸುಮ್ಮನೆ ಕುಳಿತರು. ಆಗ ದೇವಿ, ಪದ್ದು, ನೀನು ತಪ್ಪು ತಿಳಿಯದಿದ್ದರೆ ಒಂದು ಮಾತು ಎಂದಳು. ಏನು ಎಂಬಂತೆ ಅವರ ಮುಖ ನೋಡಿದಾಗ, ನನ್ನ ಮಗನಿಗೆ ಹುಡುಗಿ ಹುಡುಕುತ್ತಾ ಇದ್ದೀನಿ, ನೀನ್ಯಾಕೆ ನಿನ್ನ ಮಗಳನ್ನು ನನ್ನ ಮಗನಿಗೆ ಕೊಡಬಾರದು ಎಂದರು. ದೇವಿ, ಏನ್ ಹೇಳ್ತಿದೀಯಾ, ನಿಜಾನಾ ಎಂದವಳು ಅವರ ಕೈ ಹಿಡಿದರು. ನಿಜ ಪದ್ಮ, ನೀನು ಹೂ ಅನ್ನು, ನಾಳೆನೇ ಹುಡುಗಿನ ನೋಡಕ್ಕೆ ಬರ್ತೀನಿ. ನಾನೂ ಸಹ ನನ್ನ ಮಗನ ಜಾತಕ ತಂದಿದ್ದೀನಿ. ನೀನ್ ಸರಿ ಅಂದ್ರೆ ಈಗಲೇ ಹೋಗಿ ಜ್ಯೋತಿಷ್ಯರ ಬಳಿ ಕೇಳೋಣ ಎಂದರು. ಸರಿ ನಡಿ ಎಂದು ಇಬ್ಬರೂ ದೇವಸ್ಥಾನದ ಜ್ಯೋತಿಷ್ಯರ ಬಳಿ ನಡೆದು ಇಬ್ಬರ ಜಾತಕ ಕೊಟ್ಟರು. ಜ್ಯೋತಿಷ್ಯರು ಇಬ್ಬರ ಜಾತಕ ಕೂಡಿ ಬಂದಿದೆ, ಧಾರಾಳವಾಗಿ ಮದುವೆ ಮಾಡಬಹುದು ಎಂದು ಹೇಳಿದರು. ಸರಿ ಎಂದು ಇಬ್ಬರು ಗೆಳತಿಯರು ತುಂಬ ಸಂತೋಷದಿಂದ ಹೊರಬಂದು, ಪದ್ದು, ನಾಳೆ ನಿಮ್ಮನೆಗೆ ಬರ್ತೀನಿ, ನನ್ನ ಸೊಸೆನ ನೋಡೋಕೆ ಎಂದರು. ಅವರ ವಿಳಾಸ ಪಡೆದು ಖುಷಿಯಿಂದ ಮನೆ ಕಡೆ ಹೆಜ್ಜೆ ಹಾಕಿದರು. ಸಂಜೆ ಮನೆಗೆ ಬಂದ ಮಗಳಿಗೆ ತನ್ನ ಗೆಳತಿ ಸಿಕ್ಕ ವಿಚಾರ, ಅವರ ಮಗನಿಗೆ ನಿನ್ನನ್ನು ಕೇಳಿದ ವಿಚಾರ, ಜಾತಕ ತೋರಿಸಿದ ವಿಚಾರ, ಅವರು ನಾಳೆ ಬರುವ ವಿಚಾರ ಎಲ್ಲ ಹೇಳಿ ಮುಗಿಸಿದರು. ಆಗ ಸಹನಾ, ಹೋ ಮೇಡಮ್, ಅದಕ್ಕೇನಾ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದು? ಇದಕ್ಕೆ ಅಂತ ಗೊತ್ತಿದ್ದರೆ ನಾನು ನಿನ್ನನ್ನು ದೇವಸ್ಥಾನಕ್ಕೆ ಕಳುಹಿಸುತ್ತಿರಲಿಲ್ಲ. ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಮನೆ ಅಳಿಯ ಸಿಕ್ಕಾಗ ಮದುವೆ ಆಗ್ತೀನಿ ಅಂತ ಎಂದವಳು ಕೈಕಾಲು ತೊಳೆದು ಕಾಫಿ ಮಾಡಲು ಅಡುಗೆ ಮನೆಗೆ ನಡೆದಳು. ಇನ್ನೆಷ್ಟು ದಿನ ಅಂತ ಇದೇ ಕಾರಣ ಕೊಡ್ತೀಯಾ? ನಿನ್ ಜೊತೆ ಓದಿದ್ದ ಎಲ್ಲ ಹುಡುಗಿಯರಿಗೂ ಮದುವೆ ಆಗಿ ಒಂದೊಂದು ಮಗು ಇದೆ. ನೀನ್ ನೋಡಿದ್ರೆ ಯಾವಾಗಲೂ ಏನಾದರೂ ಕಾರಣ ಕೊಡ್ತೀಯಾ ಅಲ್ವಾ? ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನಾಳೆ ಅವರು ನಿನ್ನನ್ನು ನೋಡೋಕೆ ಬರ್ತಿದ್ದಾರೆ. ನಾಳೆ ನೀನು ಸ್ಕೂಲ್ ರಜೆ ಆಗ್ತೀಯಾ ಅಷ್ಟೇ. ಇಲ್ಲ ಅಂದರೆ ಏನು ಮಾಡ್ತೀಯಾ? ಏನೂ ಮಾಡಲ್ಲ, ಊಟ ತಿಂಡಿ ಮಾತ್ರೆ ಎಲ್ಲ ಅಲ್ಲೇ ಇರುತ್ತೆ ಎಂದವರು ಅವರ ಕೋಣೆಗೆ ನಡೆದಿದ್ದರು. ಈ ಅಮ್ಮನಿಗೆ ಯಾವ ಥರ ಅರ್ಥ ಮಾಡಿಸ್ಲಿ? ಹೀಗೆ ತಾನೇ ಒಂದು ಹುಡುಗ ಇಷ್ಟ ಆಗಿದ್ದಾನೆ, ಆದರೆ ಅವನ ಮನದಲ್ಲಿ ಏನಿದೆ ಅಂತ ಸಹ ತಿಳಿದಿಲ್ಲ. ನಾನಿಷ್ಟಪಡೋದು ಹೇಳಿ ಅವನ ಫ್ರೆಂಡ್ಶಿಪ್ ಸಹ ಕಳೆದುಕೊಂಡರೆ ಏನ್ ಮಾಡೋದು ಎಂದು ತಲೆ ಮೇಲೆ ಕೈ ಹೊತ್ತು ಕೂತಳು. ಇತ್ತ ಮಹೇಶ್ ಮನೆಯಲ್ಲಿ ಸಹ ಇದೇ ಮಾತುಕತೆ. ಅವ ಏನೇ ಹೇಳಿದರೋ ನನ್ನ ಸ್ನೇಹ ಈಗ ಸಂಬಂಧ ಆಗುತ್ತದೆ ಎಂದು ಅವರು ನಾಳೆ ಅವರ ಮನೆಗೆ ಹೋಗುವುದಕ್ಕೆ ಕಾಲಿಗೆ ಚಕ್ರ ಕಟ್ಟಿದಂತೆ ಓಡಾಡುತ್ತಾ ನಾಳೆಯ ತಯಾರಿಯಲ್ಲಿ ಇದ್ದರು. ಇತ್ತ ಮಹೇಶ್ ಸಹ ಸಹನಾ ಥರ ಯೋಚನೆಗೆ ಬಿದ್ದ.
ನೋಡೋಣ ನಾಳೆ ಏನು ಆಗುತ್ತದೆ ಅಂತ ಎಂದುಕೊಂಡವನು ಸುಮ್ಮನಾದನು. ಬೆಳಗ್ಗೆಯೇ ಪದ್ಮಾರವರು ಗಂಡಿನ ಕಡೆಯವರು ಬರುತ್ತಾರೆ ಎಂದು ಪಕ್ಕದ ಮನೆ ಗೌರಿಯವರನ್ನು ಸೇರಿಸಿಕೊಂಡು ಒಂದಷ್ಟು ಅಡಿಗೆ ಮಾಡಿ ಮಗಳಿಗೆ ರೆಡಿಯಾಗುವಂತೆ ತಿಳಿಸಿ ಅವರ ಕೆಲಸವನ್ನು ಮಾಡುತ್ತಿದ್ದರು. ಬೆಳಗ್ಗೆ ಸರಿಸುಮಾರು 10 ಗಂಟೆಗೆ ಬಂದವರನ್ನು ತುಂಬ ಆತ್ಮೀಯತೆಯಿಂದ ಬರಮಾಡಿಕೊಂಡರು. ಪದ್ಮ, ನನ್ನ ಸೊಸೆನ ಕರಿ ಎಂದವರು ಹುಡುಗಿ ನೋಡಲು ಒಂಟಿ ಕಾಲಲ್ಲಿ ನಿಂತಿದ್ದರು. ಅದೇ ಸಮಯಕ್ಕೆ ಸಹನಾ ಕಾಫಿ ಟ್ರೇ ಹಿಡಿದು ಬಂದಿದ್ದಳು. ಅವಳನ್ನು ನೋಡಿದ ದೇವಿ ಅವರಿಗೆ ಮೊದಲನೇ ನೋಟದಲ್ಲೇ ಹಿಡಿಸಿದ್ದಳು. ಮಹೇಶ್ ಸಹ ಸಹನಾನ ಮೊದಲನೇ ನೋಟದಲ್ಲಿ ಒಪ್ಪಿಕೊಂಡಿದ್ದ. ಕಾಫಿ ನೀಡಿ ಅವಳ ಅಮ್ಮನ ಪಕ್ಕ ನಿಂತಿದ್ದವಳನ್ನು ದೇವಿಯವರು ಕರೆದು ಅವರ ಪಕ್ಕ ಕೂರಿಸಿಕೊಂಡು ಅವಳ ತಲೆ ನೆವರಿಸಿ ಅವಳನ್ನು ಮಾತನಾಡಿಸಿದರು. ಸಹನಾ ಎಲ್ಲರಿಗೂ ಇಷ್ಟವಾಗಿದ್ದಳು. ಇನ್ನು 20 ದಿನದಲ್ಲಿ ಮದುವೆ ಎಂದು ಪುರೋಹಿತರ ಮೂಲಕ ತಿಳಿದು ಊಟ ಮುಗಿಸಿ ಹೊರಟರು. ಅವರು ಹೋದ ಮೇಲೆ, ಅಮ್ಮ, ನಾನು ನಿಂಗೆ ಒಪ್ಪಿಗೆ ಅಂತ ಹೇಳಿದ್ನಾ? ಇಲ್ಲ ಅಲ್ವಾ? ಮತ್ತೆ ಅವರಿಗೆ ಒಪ್ಪಿಗೆ ಹೇಳಿದ್ದೆ ಎಂದರೆ, ನಾನು ನಿನ್ನೆಯೇ ಹೇಳಿದ್ದೆ ಅಲ್ವಾ? ಮತ್ತೆ ಏನು ತೊಂದರೆ? ಬೇರೆ ಯಾರಾದರೂ ಎಂದವರಿಗೆ, ಹಾಗೇನೂ ಇಲ್ಲ ಅಮ್ಮ ಎಂದಳು. ಮತ್ತೆ ಏನು ನಿನ್ನ ತೊಂದರೆ ಅಂತ ಹೇಳು ಎಂದರು. ಏನಿಲ್ಲ ಎಂದವಳು ರೂಮ್ ಸೇರಿದ್ದಳು. ಅವಳ ಇನ್ಸ್ಟಾ ಫ್ರೆಂಡ್ ಆಗಿದ್ದ ಮಹೇಶಾಗೆ ಇನ್ನು 20 ದಿನಗಳಲ್ಲಿ ಮದುವೆ ಎಂದು ಮೆಸೇಜ್ ಹಾಕಿದವಳು ಅವನ ಉತ್ತರಕ್ಕಾಗಿ ಕಾದು ಕುಳಿತಳು. ಅತ್ತ ಕಡೆಯಿಂದ ಬಂದ ಒಂದೇ ಉತ್ತರ, ಕಂಗ್ರಾಚುಲೇಷನ್ ಎಂಬ ಉತ್ತರ. ಅದನ್ನು ನೋಡಿದವಳ ಕಣ್ಣಲ್ಲಿ ತೆಳುನೀರು ತುಂಬಿಕೊಂಡಿತ್ತು. ನನ್ನ ಪ್ರೀತಿಯ ವಿಚಾರ ಅವನಿಗೆ ಹೇಳದೇ ಇದ್ದದ್ದೇ ಒಳ್ಳೆಯದಾಯಿತು, ಇಲ್ಲದಿದ್ದರೆ ಅವನ ಸ್ನೇಹ ಸಹ ಕಳೆದುಕೊಳ್ಳುತ್ತಿದ್ದೆ ಎಂದುಕೊಂಡವಳು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಳು. ಮೊದಲೇ ಮಾತು ನಡೆದಂತೆ 20 ದಿನಗಳಲ್ಲಿ ಸಹನಾ ಮತ್ತು ಮಹೇಶ್ ಮದುವೆ ಆಗಿತ್ತು. ದೇವಿಯವರು ಸೊಸೆಯನ್ನು ತುಂಬ ಖುಷಿಯಿಂದ ಮನೆ ತುಂಬಿಸಿಕೊಂಡರು. ಅತ್ತೆ ಮನೆಗೆ ಬಂದ ಸಹನಾ ಇನ್ನು ಮುಂದೆ ಇದೇ ನನ್ನ ಮನೆ ಎಂದು ತಿಳಿದವಳು ಅವರಿಗೆ ಹೊಂದಿಕೊಳ್ಳುವ ಬಗ್ಗೆ ಯೋಚನೆ ಮಾಡಿ ಅವಳ ಅತ್ತೆಯ ಬಳಿ ಬಂದಳು. ಅವಳಿಗೆ ಒಂದು ಸೀರೆ ಕೊಟ್ಟು, ತಗೋ ಮಗಳೇ, ಹೋಗಿ ಸ್ನಾನ ಮಾಡಿ ಈ ಸೀರೆ ಉಡು ಎಂದವರು ತನ್ನ ಕೆಲಸದಲ್ಲಿ ಮುಳುಗಿದರು. ಸ್ನಾನ ಮಾಡಿ ಒಪ್ಪವಾಗಿ ಸೀರೆ ಉಟ್ಟು ನಿಂತ ಸೊಸೆ ಕೈಗೆ ಹಾಲಿನ ಲೋಟ ಇಟ್ಟು ಒಳ್ಳೇದು ಆಗಲಿ ಎಂದವರು ಅವಳನ್ನು ಅವಳ ರೂಮ್ವರೆಗೆ ಬಿಟ್ಟು ಬಂದಿದ್ದರು. ಹಾಲಿನ ಲೋಟ ಹಿಡಿದು ರೂಮ್ ಒಳಗೆ ಬಂದವಳಿಗೆ ಅಲ್ಲಿನ ಅಲಂಕಾರ ನೋಡಿ ತಲೆ ತಿರುಗಿ ಬೀಳುವುದು ಬಾಕಿ. ಬಾಗಿಲಿನ ಸದ್ದಿಗೆ ಮಹೇಶ್ ಹಿಂದೆ ತಿರುಗಿ ನೋಡಿ ಸಹನಾ ಹತ್ತಿರ ಬಂದವನು ಅವಳ ಕೈಯಲ್ಲಿ ಇದ್ದ ಹಾಲಿನ ಲೋಟವನ್ನು ತೆಗೆದುಕೊಂಡವನು ಟೀಚರ್ ಎಂದಿದ್ದ. ಆ ಒಂದೇ ಪದ ಸಾಕಿತ್ತು. ಅವಳು ತಲೆ ಎತ್ತಿ ಅವನನ್ನೇ ಕಣ್ಣುರೆಪ್ಪೆ ಬಡಿಯುವುದೂ ಸಹ ಮರೆತು ನೋಡಿದಾಗ ಅವನು, ಏನ್ ಟೀಚರ್ ಹಾಗೆ ನೋಡ್ತೀರಾ? ನನಗೆ ದೃಷ್ಟಿಯಾಗುತ್ತೆ, ಆಗೆಲ್ಲ ನೋಡಬೇಡಿ ಎಂದವನು ಅವಳಿಗೆ ಕಣ್ಣು ಹೊಡೆಯುತ್ತಾನೆ. ಅವಳು ಬಾಯಿ ತೆರೆದು ಬಟ್ಟಲು ಕಣ್ಣುಗಳನ್ನು ಇನ್ನಷ್ಟು ದೊಡ್ಡದಾಗಿಸಿದಾಗ ಅವನಿಗೆ ನಗು. ಅವನ ನಗು ನೋಡಿ ಅವಳಿಗೆ ಹುರಿದೇ ಹೋಗಿತ್ತು.
ಅವನ ತೋಳನ್ನು ಜೋರಾಗಿ ಜಿಗಿಟ್ಟಿದ್ದಳು. ನಗುವಿನಲ್ಲಿ ಮುಳುಗಿದ್ದವನು ಅವಳು ಜಿಗಿಟಿದ ನೋವಿಗೆ, ಹೇ ರಾಕ್ಷಸಿ ಬಿಡೇ ಎಂದವ ಅವಳಿಂದ ತನ್ನ ತೋಳನ್ನು ಬಿಡಿಸಿಕೊಂಡನು. ಮಹೇಶ್ ಎಂದು ನುಡಿದವಳು, ಪಾಪ ನೋವಾಗುತ್ತಾ? ನಾನು 20 ದಿನದಿಂದ ಎಷ್ಟು ನೋವು ತಿಂದಿದ್ದೀನಿ ಅಂತ ಗೊತ್ತಾ ಎಂದವಳು ಅಳುಮುಖ ಮಾಡಿದರೆ ಅವಳನ್ನು ಮೃದುವಾಗಿ ಅಪ್ಪಿ, ಸಾರಿ ಟೀಚರ್, ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಲಿಲ್ಲ ಎಂದೆನೋ. ಮುಟ್ಬೇಡಿ ನನ್ನ, ದೂರ ಇರಿ ಎಂದು ಅವನಿಂದ ದೂರ ಸರಿದರೆ, ಟೀಚರ್ ಇದು ಮೋಸ, ನಾನ್ ನಿಜ ಹೇಳಿದರೆ ದೂರ ಹೋಗ್ತೀರಾ ಎಂದೆನೋ. ಅವಳ ಕಣ್ಣೀರು ಒರೆಸಿಕೊಳ್ಳುತ್ತಾ, ನಾನೇ ಟೀಚರ್ ಅಂತ ನಿಮ್ಗೆ ಹೇಗೆ ಗೊತ್ತು ಎಂದಳು. ಹೇಗಂದ್ರೆ ನೀವು ಕೆಲಸ ಮಾಡುವ ಶಾಲೆಯ ಹೆಸರು ಹೇಳಿದ್ದೀರಿ ಅಲ್ವಾ, ಆಗ ನಿಮ್ ಶಾಲೆಯ ಹತ್ತಿರ ಬಂದು ನಿನ್ನ ನೋಡಿದ್ದೆ. ಸಾಲದ್ದಕ್ಕೆ ಮೊನ್ನೆ ನಿನ್ನ ನೋಡೋಕೆ ಬಂದಾಗ ನನ್ನ ತಂಗಿ ನಿನ್ನ ತಂಗಿನ ಪರಿಚಯ ಮಾಡಿಸಿ ಇವಳಿಗೆ ನಾನು ಮೆಸೇಜ್ ಮಾಡೋದು ಅಂತ ತೋರಿಸಿದ್ದಾಳೆ. ಆಗಲೇ ನನಗೆ ಕ್ಲಾರಿಟಿ ಸಿಕ್ಕಿದ್ದು ನೀವೇ ನನ್ನ ಟೀಚರ್ ಅಂತ ಎಂದವನು ಸುದೀರ್ಘವಾಗಿ ವಿವರಿಸಿ ಅವಳ ಮುಖ ನೋಡುತ್ತಾನೆ. ಮತ್ತೆ ನನಗೆ ಮದುವೆ ಅಂದ್ರೆ ಕಂಗ್ರ್ಯಾಚುಲೇಷನ್ ಅಂತ ಬೇರೆ ಹೇಳ್ತೀರಾ ಎಂದು ಮೂಗನ್ನು ಸುರುಸುರ ಮಾಡಿ ಅವನ ಮುಖ ನೋಡಿದಾಗ, ನಿಂಗೆ ಸರ್ಪ್ರೈಸ್ ಕೊಡೋಕೆ ಅಂತ ಹೇಳಿದ್ದೆ ಅಲ್ವಾ, ಮತ್ಯಾಕ್ ನೀನ್ ಅಳೋದು? ನಿನಗಾಗಿ ನಾನು, ನನಗಾಗಿ ನೀನು ಅಂತ ಆ ದೇವರು ಬರೆದು ಕಳುಹಿಸಿದ್ದಾನೆ ಕಣೆ ಎಂದು ಅವಳನ್ನು ಅಪ್ಪಿದನು. I hate you ಎಂದಳು. ಬಟ್ I love you ಕಣೆ ಹುಡುಗಿ ಎಂದು ಅವನ ಹಿಡಿತ ಬಿಗಿ ಮಾಡಿದ್ದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.